ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. CA ಸಪರೇಟ್ ಆಗಿ ತಗೊಂಡು
ಹಾಂ ಸರ್. ಅದು ಒಂದ್ಸಲ ಆಯ್ತು ಸರ್.
ಈ ಥರನಾ?
ಹಾಂ ಸರ್, ಹಾಂ ಸರ್.
ಹಾಂ, ಸೊ ಈ ಥರ ನಮ್ಮ ಅನುಕೂಲಕ್ಕೆ ತಗೋಬೋದು. ಬಟ್ ಅದೇನಂದ್ರೆ ಮತ್ತೆ ನಿಮಗೆ ಇನ್ನೊಂದು ಪಾಠ ಇದೆ, ಯಾವುದು ಓಪನ್ SYLLABLE ಕ್ಲೋಸ್ SYLLABLE ಅಂತ. ಇಲ್ಲಿ ಇದು ಕೇಪ್ ಅಂತಾನೂ ಆಗ್ಬೋದು. Cape, okay, cape, CAPERS, ಇದು ಕೇಪರ್ಸ್.
ಹಾಂ ಸರ್.
ಅವಾಗ ನಾವು ಎಲ್ಲಿ SYLLABLE ಎಲ್ಲಿ ಕಟ್ ಮಾಡ್ತೀವಿ ಅಂದ್ರೆ ಇಲ್ಲಿ ಕಟ್ ಮಾಡ್ತೀವಿ, CA cut ಮಾಡ್ತೀವಿ. ನಾವು CAಗೆ ಕಟ್ ಮಾಡಿದ್ರೆ ಅದು ಕೆ ಅಂತ ಸೌಂಡ್ ಬರುತ್ತೆ. ಅದಕ್ಕೆ CA ಮುಂದೆ ಯಾವುದಾದ್ರೂ ವೊವೆಲ್ ಇದ್ದಾಗ, ಸಾರಿ ಕಾನ್ಸನೆಂಟ್ ಇದ್ರೆ ನಾವು ಅದನ್ನು ಕೂಡಿಸಿ ಕಟ್ ಮಾಡಬೇಕು. ಆವಾಗ ಆ ಅಂತ ಸೌಂಡ್ ಬರುತ್ತೆ ಅಂತ ಅದು ರೂಲ್ ಇರೋದು. Okay, open syllable close syllable ಅಂತ ಗೊತ್ತಾಗುತ್ತೆ ನಿಮಗೆ. ಇಲ್ಲಾಂದ್ರೆ ಈಗ ನಾವು ಅದಕ್ಕೆ ನಾನು ಹೇಳಿದೆ ನಮ್ಮ ಅನುಕೂಲಕ್ಕೆ ನಾವು ತೊಗೊಂಡ್ರೆ ಆಯ್ತು. ಬಟ್ ಈಗ ನಾನು ಅದೇ ರೂಲ್ ಪ್ರಕಾರನೇ ಮಾಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ KP ಅಂತ ಆಗುತ್ತೆ, ಅದು ಕ್ಯಾಪಿ ಅಂತ. ಹಾಂ, ಓಕೆ. ಸೊ ನೆಕ್ಸ್ಟ್ ನಾನು ಈಗಲೇ ಅದನ್ನು ನಾನು CAಗೆ ಕಟ್ ಮಾಡಿದ್ರೆ ಮತ್ತೆ ಮುಂದೆ ನಿಮಗೆ ನನಗೆ ಪ್ರಶ್ನೆ ಕೇಳ್ತೀರಾ, ಸರ್ ಅವತ್ತು ನೀವು CA ಅಂದರೆ ಕ್ಯಾ ಅಂತ ಹೇಳಿದ್ರಿ, ಈಗ ಕೆ ಅಂತ ಹೇಳ್ತಾ ಇದ್ದೀನಿ ಅಂತ, ರೈಟ್? ಓಕೆ, ಸೊ ಅದಕ್ಕೆ ತಕ್ಕಂತ ನಾನು ಕಟ್ ಮಾಡ್ತೀನಿ. ಬಟ್ ಅದು ಸಿಲಬಲ್ಸು 6 ಸಿಲಬಲ್ಸೇ ಇರುತ್ತೆ. ಸೊ cap E, capitalisation, so capitalisation. Next ಹಾಗೆ ಇದನ್ನು ಅಷ್ಟೇ, ಇಲ್ಲಿ ಕ್ಯಾ ಇಲ್ಲಿ ಕಟ್ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ನಾವು ಇಲ್ಲಿ ಕಟ್ ಮಾಡಿದ್ರೆ ಕೆ ಆಗುತ್ತೆ, ಕೇಟಗರೈಸೇಷನ್ ಆಗ್ಬಿಡುತ್ತೆ. ಸೊ ಇಲ್ಲಿಗೆ ಇಲ್ಲಿ ಕಟ್ ಮಾಡಬೇಕು. ಕ್ಯಾ ಕ್ಯಾ ಟ ಗ ಝೆ, ಹಾಂ ಏನಾಗುತ್ತೆ ಈಗ? ಕ್ಯಾಟಗರೈಸೇಷನ್, ಕ್ಯಾಟಗರೈಸೇಷನ್. ಇಲ್ಲಿ ಇ ಅನ್ನೋದು ಕೆಲವು ಸಲ ನಿಮಗೆ ಅ ಅಂತ ಸೌಂಡ್ ಬರುತ್ತೆ. ಫೋನೋಗ್ರಾಮಲ್ಲಿ ನಾನು ಹೇಳಿದ್ದೀನಲ್ವಾ, ER ಬಂದಾಗ ಅರ್ ಅಂತ ಬರುತ್ತೆ. ಸೊ ಇದು ಕ್ಯಾಟೆಗೊರೈಸೇಷನ್ ಅಲ್ಲ, ಕ್ಯಾಟ್ ಕ್ಯಾಟ್ ಕ್ಯಾಟ ಗೋ ರೈ ಝೇಷನ್. ಸೊ ಕ್ಯಾಟಗರೈಸೇಷನ್ ಎಷ್ಟಾಗುತ್ತೆ?
Categorization, categorization, categorization. Okay, ಹಾಗೆ CHRO chro, chro, CHRO chro. ಈಗ ನಾವು
Chronologically.
ಹಾಂ, ಕ್ರೋನಲಾಜಿಕಲಿ. ಈಗ ನಾವು ಫಸ್ಟ್ ಸಿಲಬಲ್ನ, ನೀವು ಫಸ್ಟ್ SYLLABLE ಏನಿದೆ ಅದನ್ನು ನಾವು ವೊವೆಲಲ್ಲೇ ಕಟ್ ಮಾಡಿದ್ರೆ ಲಾಂಗ್ ವೊವೆಲ್ ಆಗುತ್ತೆ. ಇದು ಕ್ರೋ. ಅದೇ ನಾನು ಇಲ್ಲಿ ಎನ್ನಿ ಕಟ್ ಮಾಡಿದ್ರೆ ಅದು ಕ್ರಾನ್ ಆಗುತ್ತೆ. ಸೊ ಇಲ್ಲಿ ನಾವು ಕ್ರೋ, ಕ್ರೋನಲಾಜಿಕಲಿ, ಅದಕ್ಕೆ ಇಲ್ಲೂ ಕಟ್ ಮಾಡ್ಬೋದು, ಕ್ರೋ ನೋ ಲಾ ಜಿ ಕಲಿ. ಸೊ ಇದೇನಾಗುತ್ತೆ? Chronologically, chronologically. Okay, so chro 1 no 2 law
Five syllables ಅಲ್ವಾ sir? Syllables.
ಕ C.
Six, six, sir.
ಎಷ್ಟಾಯ್ತು ಈಗ? 1 2 3 4 5 6.
Six, six, sir.
Chronologically. Okay, ಕೆಲವು ಸಲ ಇದು ಎ ಸೈಲೆಂಟ್ ಮಾಡ್ತೀವಿ, ಕ್ರೋನಾಲಜಿಕಲಿ ಅಂತ ಬರುತ್ತೆ, ಇಲ್ಲಾಂದರೆ ಅದು 6 ಸಿಲಬಲ್ಸ್. ಓಕೆ, ಈಗ ನೆಕ್ಸ್ಟ್ ನೋಡಿ, ಇದು ಸಿನ್, ಸಿನ್ನಿಗೆ ಹಾಕಬೇಕು, ಸಿನೆಮ್ಯಾಟಿಕಲಿ, ಸಿನ್ ಎ ಮ್ಯಾ ಟಿ ಕ ಲಿ,
Cinematography.
L.
ಸಿನೆ ಮ್ಯಾ ಟಿ ಕ ಲಿ, cinematically. So 1 2 3 4 5 6, cinematically. ನಿಮಗೆ ಪದ ನೋಡಿದ ತಕ್ಷಣ ದೊಡ್ಡದಾಗಿರ್ಬೋದು, ಬಟ್ ಅದನ್ನು ಬಿಡಿಸಿದಾಗ ಅದು SYLLABLE ಆಗಿ ಈಸಿಯಾಗಿ ಬಿಡಿಸಿದಾಗ ಏನಾಗುತ್ತೆ ನಿಮಗೆ, ಮತ್ತೆ ಆ ಫೋನಿಕ್ ಬ್ಲೆಂಡಿಂಗಿಗೆ ನಾವು ವಾಪಸ್ ಹೋಗ್ತೀವಲ್ವಾ, ಸೇಮ್ ಹಾಗೇನೆ. ಈಗ ಇದು ಇ ಅಂತಲೇ ಹಾಕಬೇಕು. ಇ ಕ ನಾ ಮಿ ಕ ಲಿ, ಇ. ನಾನು ಈಗೆ ಯಾಕೆ ಕಟ್ ಮಾಡಿದ್ದೀನಿ ಅಂದರೆ, ಈಗೆ ಕಟ್ ಮಾಡಿದ್ರೆ ನಾವು ಅದನ್ನು ಲಾಂಗ್ ವೊವೆಲ್ ಹೇಳಬೇಕು. ಇಕನಾಮಿಕಲಿ, ಎಕನಾಮಿಕ್ ಅಂತಲೂ ಹೇಳ್ಬೋದು, economically. E 1 2 3 4 5 6, economically, economically, economy, economy, economical, economical. ಹಾಗೆ ಇದು ನೋಡಿ, ನಾನು ಹೇಳಿದ್ದೀನಿ ಇದನ್ನ ಡಬಲ್ ಕಾನ್ಸನೆಂಟ್ ಬಂತು ಅಂದರೆ ಅಲ್ಲಿಗೆ ಅರ್ಧ ಕಟ್ ಮಾಡಬೇಕು.
Commercialization.
Come come ಶ
Commercialization.
ಕಮರಿಲೈಸೇಷನ್.
Commercialization.
ಹಾಂ ಸರಿ, ಇಲ್ಲಿ ನೋಡಿ, ಕಮ್ 1, ಮರ್ 2, ಶ 3, ಲ 4 5 6. ಸೊ 1 2 3 4 5 6. ಇಲ್ಲಿ A silent, A silent ಆಗಿರುತ್ತೆ ಇಲ್ಲಿ.
Commercialization.
CIA, CIA ಬಂದಾಗ ಇದು ನಿಮಗೆ ಫೋನೋಗ್ರಾಮ್ಸ್ ಆಗಿದೆಯಲ್ಲ, CI phonogram ಆಗಿದೆ ತಾನೆ, ಆಗಿಲ್ವಾ?
ಆಗಿದೆ ಸರ್.
No sir, ಆಗಿಲ್ಲ ಸರ್, ಆಗಿಲ್ಲ. ಬರೀ CI ಬಂದಾಗ ಸ ಅನ್ಬೇಕು ಅಂತ ಅಷ್ಟೇ ಹೇಳಿದ್ದೀರ.
ಇಲ್ವಲ್ಲ, CI ಆಗಿದೆ ನಿಮಗೆ. ಡೆಲಿಷಿಯಸ್, ಮಲಿಷಿಯಸ್, ಪೇಷಂಟ್ ಇದೆಲ್ಲ ಆಗಿಲ್ವಾ?
ಇಲ್ಲ ಸರ್, CI ಆಗಿಲ್ಲ ಸರ್ ನಮ್ಗೆ.
ಆಗಿಲ್ಲ ಸರ್, CI ಆಗಿಲ್ಲ.
CI ಆಗಿರ್ಬೇಕು ನೋಡಿ, ಚೆಕ್ ಮಾಡ್ಕೊಳ್ಳಿ. ನಾನು PDF ಕಳಿಸಿರೋ ನೆನಪಿದೆ ನನಗೆ. CIAL, official, official, social, facial, ಆಮೇಲೆ malicious, delicious, CIOS, CI technician, electrician ಎಲ್ಲ ಆಗಿಲ್ವಾ?
ಆಗಿದೆ ಸರ್, ಆಗಿದೆ.
ಮತ್ತೆ mathematician, technician, electrician, paediatrician, beautician,
ಆಗಿದೆ.
CIAN, CIAL, ಆಮೇಲೆ CIOUS, ಆಮೇಲೆ ಇನ್ನೊಂದು ಯಾವುದೋ ಬರುತ್ತಲ್ಲ, CIAL, CI T, ಇದೆಲ್ಲ ಬಂದಾಗ ಶಸ್ ಅಂತ ಹೇಳಬೇಕು. CI ಬಂದಾಗ ನಾವು ಶ, TIAL. Okay, TI ಆಗಿಲ್ಲ, CI ಆಗಿದೆ. ಓಕೆ, ಎನಿವೆ, ಈಗ ಅದೇ ಇಲ್ಲಿ CI, CIನ ನಾವು ಶ ಅಂತ ಹೇಳಬೇಕು. ಬಟ್ ಇಲ್ಲಿ ಎ ಸೈಲೆಂಟ್ ಆಗಿರುತ್ತೆ, ಎ ಸೈಲೆಂಟ್ ಆಗಿರುತ್ತೆ. ಬಟ್ ಸುಮಾರು ಜನ ಎ ಸೈಲೆಂಟ್ ಮಾಡೋದಿಲ್ಲ, ಕಮರ್ಷಿಯಲ್ ಅಂತ ಹೇಳ್ತಾರೆ. ಬಟ್ ಆಕ್ಚುಲಿ ಕಮರ್ಷಿಯಲ್ ಅಂತ ಹೇಳಿದ್ರು ಸಾಕು. ಕಮರ್ಷಿಯಲ್, ಫೈನಾನ್ಷಿಯಲ್, ಫೈನಾನ್ಷಿಯಲ್, ಕಮರ್ಷಿಯಲ್, ಆಮೇಲೆ ಇನ್ನೊಂದೇನೋ ಕೆಲವುದೆಲ್ಲ ಹೇಳ್ತಾರೆ, ಸೋಷಿಯಲ್, ಸೋಷಿಯಲ್ ಅಲ್ಲ, ಸೋಷಲ್, ಸೋಷಲ್. ಓಕೆ, ಸೊ ಹಾಗಾಗಿ ಇಲ್ಲಿ ಒಂದು SYLLABLE ಕಮ್ಮಿ ಆದಂಗೆ ಆಗುತ್ತೆ ನಮಗೆ, which becomes ಕ. 1 2 3 4 5 6. ಓಕೆ, ನಾವು ಇದನ್ನು ನೋಡಿ, ಇಲ್ಲಿ ಡಬಲ್ ಕಾನ್ಸನೆಂಟ್ ಇದೆ, ಹಾಗಾಗಿ ಇಲ್ಲಿಗೆ ಹಾಕೋಣ. ಇಲ್, ಇದು ಐ, ಇದು ಇಲ್ ಲೆ ಜಿ ಟಿ ಮ ಸಿ, ಇಲ್ ಲೆ ಜಿ ಟಿ ಮ ಸಿ. ಇಲ್ ಓದಿ ಇದನ್ನ ನೋಡೋಣ.
Illegitimacy.
Okay, good. ಅಷ್ಟೇ. ಇಲ್ಲೆಜಿಟಿಮೆಸಿ, ಇಲ್ಲೆಜಿಟಿಮೆಸಿ, ಇಲ್ಲೆಜಿಟಿಮೆಸಿ. ಇದನ್ನೆಲ್ಲ ನೀವು ಪದೇ ಪದೇ ಓದಿದಾಗ ಬರುತ್ತೆ, ನೀವು ನೋಡಿದ ತಕ್ಷಣ ನಿಮಗೆ ಗೊತ್ತಾಗೋದಿಲ್ಲ. ಓಕೆ, ಈಗ ನೆಕ್ಸ್ಟ್ ಲೆ ಇಲ್ಲಿಗೆ ಹಾಕ್ಬೇಕು ನಾವು. ಲೆಗ್, ಲೆಜ್ ಅಂತ ಹಾಕಿ. ಲೆ G T my ಝೇಷನ್. 1 2 3 4 5 6. Legitimization, legitimization ಹೇಳಿ.
Legitimization.
ನಾನು ಕನ್ನಡದಲ್ಲಿ ಬರೀತಾ ಇಲ್ಲ, ಯಾಕೆಂದ್ರೆ ನೀವು ಇಂಗ್ಲೀಷಲ್ಲೇ ಅದನ್ನು ಟ್ರೈ ಮಾಡಬೇಕು. ಓಕೆ, ಕನ್ನಡನ ತುಂಬ ಡಿಪೆಂಡ್ ಆಗಬೇಡಿ. ನಾನು ಕನ್ನಡದಲ್ಲಿ ಬರ್ಬಿಟ್ರೆ ಕನ್ನಡದಲ್ಲಿ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀರಾ, ನೀವು ಹಾಗೆ ಟ್ರೈ ಮಾಡೋದಿಲ್ಲ. ನಿಮ್ಮ ಬ್ರೈನಿಗೆ ನೀವು ವರ್ಕ್ ಕೊಡಬೇಕು. ಓಕೆ, ಹಾಗೆ ಇದು ನ್ಯಾ, ಅದಕ್ಕೆ ನಾವು ಇಲ್ಲಿಗೆ ಹಾಕಬೇಕು ನ್ಯಾ ಶ, ಅಥವಾ ಇಲ್ಲೇ ನೇ ಅಂತಾನೆ ತಗೊಳ್ಳಿ, ಪರವಾಗಿಲ್ಲ, ಎರಡು. ನೆ ಶ ಶ ನ
Nationalization.
ಹಾ, ಲೈ ಝೇ ಷನ್. ಇದನ್ನ ಇಲ್ಲೇ ಹಾಕಬೇಕು, ಅದ್ರ ಪಕ್ಕದಲ್ಲಿ ಹಾಕಬೇಕು, ಆಮೇಲೆ ನೋಡೋಣ ಅದನ್ನ. ಸೊ ನ್ಯಾ ಶ ನ ಲೈ ಝೇಷನ್, ನ್ಯಾಷನಲೈಸೇಷನ್.
Nationalisation. Okay, next ಇದು ನೋಡಿ, I long sound, I ಬಂದಾಗ ಐ ಅಂತ ಹಾಕೋಬೇಕು. I D ಯ ಲೈ ಝೇಷನ್, ಐಡಿಯಲೈಸೇಷನ್.
Ideological.
Ideological,
Position.
Ideologically.
Logical ಎಲ್ಲಿದೆ ಇಲ್ಲಿ?
Shan N O N.
ನೀವು ಬೇರೆ ಪದನೇ ಓದ್.
Idealization.
ಹಾಂ,
Ideal.
1 2 3 4 5 6. So idealisation, idealisation. Okay, next ನೋಡಿ, DIF diff, FER fer,
A F
N
N
she.
Differented. Differentide.
So 1 2 3 4 5 6. Differ, differ, N she, differentiate. ಇಲ್ಲಿ ಸೈಲೆಂಟ್ ಆಗೋದಿಲ್ಲ, ಡಿಫರೆನ್ಶಿಯೇಟೆಡ್.
Differentiated.
ಹಾ, ಡಿಫರೆನ್ಶಿಯೇಟೆಡ್. ಸೊ ಇಲ್ಲಿ ಎ ಸೈಲೆಂಟ್ ಆಗೋದಿಲ್ಲ. Okay, so differentiated. Okay, so ಇದನ್ನ ಇನ್ನೊಂದ್ಸಲ ಹೇಳಿ ವರ್ಡ್ಸ್ನೆಲ್ಲ. ಬೆನಿಫಿಷರೀಸ್, ಇದು ಎಷ್ಟು? 5 SYLLABLE, ಇಲ್ಲಿ ಎ ಸೈಲೆಂಟ್ ಆಗಿರೋದ್ರಿಂದ. ಓಕೆ, ಕ್ಯಾಪಿಟಲೈಸೇಷನ್ ಹೇಳಿ, capitalisation,
Capitalization.
Capitalisation,
Capitalization.
Categorisation,
Sir?
Categorisation,
Capitalization.
chronologically,
Capitalization.
Chronologically.
cinematically, cinematically,
Cinematically.
economically, economically,
Sir? Economically.
commercialisation,
Commercialization.
commercialisation,
Commercialization.
illegitimacy,
Illegitimacy.
illegitimacy,
Illegitimacy.
legitimization,
Legitimization.
nationalisation,
Nationalization.
idealisation,
Idealization.
differentiated.
Differentiation.
Okay, ಹಾಂ, ಇದೇ ಥರ ನೆಕ್ಸ್ಟು ನಿಮಗೆ 6 SYLLABLE words ಇನ್ನು ಇದು ಇದೆ, ಇದನ್ನು ನೋಡ್ಕೊಳ್ಳಿ. ನಾವು 7ಗೆ ಹೋಗೋಣ, 7 SYLLABLE ವರ್ಡ್ಸಿಗೆ ಹೋಗೋಣ. Will see 7 syllable words. ನೋಡಿ, unconventionality, sentimentalisation, immeasurability, irreversibility, editorialisation, over simplification, inaccessibility, incompatibility, decriminalisation, impermeability, ಆಮೇಲೆ ಇಂಡಿಸ್ಪೆನ್ಸಿಬಿಲಿಟಿ, ಕಂಪಾರ್ಟ್ಮೆಂಟಲೈಸೇಷನ್. ಇದು 7 ಸಿಲಬಲ್ಸ್ ಇದೆ ಇದರಲ್ಲಿ. ಓಕೆ, ಸೊ ಇದನ್ನೆಲ್ಲ ನಿಮ್ಗೆ ಇವಾಗಲೇ ಓದಕ್ಕೆ ನಾವು ಅದನ್ನು ಟ್ರೈ ಮಾಡಬೇಕು. ಯಾಕೆಂದರೆ ನಾವು ಇಷ್ಟು ದಿನ ಫೋನಿಕ್ಸು, ಫೋನೋಗ್ರಾಮ್ಸ್ ಇದರಲ್ಲೇ ಇದ್ವಲ್ವಾ. ಸೊ ಅದ್ರ ಮಧ್ಯದಲ್ಲೇ ನಿಮಗೆ ಇನ್ನು ಸಣ್ಣ ಸಣ್ಣ ಪಾಠಗಳು ಹೇಳಿದ್ರು ಅದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ವರ್ಡ್ಸ್ ಇರುತ್ತೆ, ಅದನ್ನು ಬಿಡಿಸಿ ಓದ್ಲಿಕ್ಕೆ ಗೊತ್ತಾಗಬೇಕಲ್ವಾ. ಹಾಗಾಗಿ ನಾನು ಇದನ್ನು ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಈಗ 7 ಸಿಲಬಲ್ಸ್ ಇದೆಯಾ ನೋಡಿ ಇದರಲ್ಲಿ. ಅನ್,
N
ಕನ್,
Con Ven
when ಶ
Sh
ನ ಲಿ ಲಿಟಿ.
Na Niti.
ಓಕೆ, ಅನ್ಕನ್ವೆನ್ಷನಲಿಟಿ.
Unconventionality.
ಹಾಂ, ಆ ಥರ ಡಿವೈಡ್ ಮಾಡ್ಕೋಬೇಕು. ಓಕೆ, ಅನ್ಕನ್ವೆನ್ಷನಲಿಟಿ, ಅನ್ಕನ್ವೆನ್ಷನಲಿಟಿ. ಫಸ್ಟಿಗೆ ನಿಮಗೆ ನೋಡಿದ ತಕ್ಷಣ ಕಷ್ಟ ಆಗ್ಬೋದು, ಬಟ್ ಅದನ್ನ ಪದೇ ಪದೇ ನೋಡಿ ಅದನ್ನ
What sir?
Unconditionality.
ಇದ್ರ ಒಳಗಿರೋದು, ಆ ಸರ್ಕಲ್ ಒಳಗಿರೋದನ್ನ ನೀವು ಅದನ್ನ ಮಾತ್ರ ಒಂದೊಂದು ಇಂಡಿವಿಜುವಲ್ ಆಗಿ ಹೇಳಬೇಕು. ಅನ್ ಕನ್ when, ಅನ್ಕನ್ when.
Unconventionality.
Very good.
Unconventionality.
ಬಿಡಿಸಿ ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ತೀರಾ?
Unconventionality.
ಭಾಳ ದೊಡ್ಡ sir.
Unconventionality.
Yes, good good, very good. ಅಷ್ಟೇ. ಫಸ್ಟ್ ನಮಗೆ ಅದನ್ನ ಬಿಡಿಸಿರೋದ್ರ ಸರ್ಕಲ್ ಒಳಗಿರೋದನ್ನ ಮಾತ್ರ ಕರೆಕ್ಟಾಗಿ ಹೇಳಕ್ ನೋಡಿ. ಅನ್ ಕನ್ ಅನ್ಕನ್ when Shan ವೆನ್ಷನ್ ಅನ್ಕನ್ವೆನ್ಷನ್ ನಲಿಟಿ.
Uncon Ven Na Na T T.
Unconventionality. Unconventionality.
Very good, ಅಷ್ಟೇ, ಸಿಂಪಲ್. ಓಕೆ, ನೆಕ್ಸ್ಟ್ ಇದು ನೋಡಿ, ಸೆನ್ ಟಿ Senti men ಟ ಲೈ ಝೆ
Sentimentalization. Men the life Shan
senti sentiment.
Shan Shan
sentiment ಎಲ್ಲರಿಗೂ ಗೊತ್ತು ಅಲ್ವಾ? ಸೆಂಟಿಮೆಂಟ್. ಸೊ ಹಂಗಾದ್ರೆ ಇಲ್ಲಿವರೆಗೆ ನಿಮಗೆ ಗೊತ್ತು ಅಂತಾಯ್ತು. ಸೆಂಟಿಮೆಂಟ್ ಇದನ್ನ ಯಾರು ಬೇಕಾದ್ರೂ ಹೇಳ್ಬೋದು. ಸೆಂಟಿಮೆಂಟ್ ಮೆಂಟಲ್ ಲೈಸೇಷನ್
ಲೈ J Shan
ಹೇಳಿ.
Sentimentalization.
ಹಾ, Good.
Sentimentalization. Sentimentalization.
S, ಲಿಸೇಷನ್ ಅಲ್ಲಿ ಎಲ್ಲ ಇರೋದನ್ನ ಲೈ ಅಂತ ಹೇಳಿ, sentimentalisation.
Sentimentalization.
Lization.
Sentimentalization.
Okay, good. Next ಇಮ್ ಮೆ, ಇದು ಸೈಲೆಂಟ್ ಆಗಿರುತ್ತೆ. ಎ ಇಮ್ ಮೆ ಜ ರೆ ಬಿ ಲಿ ಟಿ.
The
Immensurability.
ಹಾ, ಇಮ್ಮೆಜರಬಿಲಿಟಿ.
Immeasurability.